ನಮಸ್ತೆ ವೀಕ್ಷಕರೇ, ಡಾಕ್ಟರ್ Ravish KR Shivamogga, ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ 12. ಇವತ್ತು ನಾವು ಮಧುಮೇಹದಲ್ಲಿ ಅಧಿಕ ರಕ್ತದೊತ್ತಡ, High Blood Pressure ಈ ಬಗ್ಗೆ ನೋಡೋಣ. ಮೆಟಬಾಲಿಕ್ ಸಿಂಡ್ರೋಮ್ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಸಿಂಡ್ರೋಮ್ ಅಂತ ಹೇಳ್ತೇವೆ. ಇದರಲ್ಲಿ ಟೈಪ್ 2 Diabetes Mellitus, ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಅಂಶದ ಏರುಪೇರು, ಬೊಜ್ಜು, ಹೃದ್ರೋಗ ಇವೆಲ್ಲ ಸೇರಿಕೊಳ್ತವೆ. ಇದರಲ್ಲಿ ಒಂದು ಕಾಯಿಲೆ ಮೊದಲು ಬಂದು ಮೊದಲು ಪ್ರಕಟವಾಗಿ ನಂತರ ಉಳಿದ ಕಾಯಿಲೆಗಳು ಒಂದೊಂದಾಗಿ ಬಂದು ಸೇರಿಕೊಳ್ತವೆ. ಹಾಗೆ ಟೈಪ್ 2 Diabetes Mellitus ಇದ್ದಲ್ಲಿ ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ನ ತೊಂದರೆಗಳು ನಿಧಾನವಾಗಿ ಒಂದರ ಹಿಂದೆ ಒಂದು ಬಂದು ಸೇರಿಕೊಳ್ತಾ ಹೋಗ್ತವೆ. ಇದಲ್ಲದೆ ಮಧುಮೇಹದಲ್ಲಿ ಟೈಪ್ 1 ಇರ್ಬೋದು ಅಥವಾ ಟೈಪ್ 2 ಇರ್ಬೋದು. ಇದರಲ್ಲಿ ಮೂತ್ರಜನಕಾಂಗದ ತೊಂದರೆಯಿಂದ ಸಹ ರಕ್ತದೊತ್ತಡ ಪ್ರಕಟವಾಗಬಹುದು. ಮಧುಮೇಹದಲ್ಲಿ ಅಧಿಕ ರಕ್ತದೊತ್ತಡ ಮಧುಮೇಹದ ಒಟ್ಟು ಅವಧಿ, ಕೊಲೆಸ್ಟ್ರಾಲ್ ಅಂಶದ ಏರುಪೇರು, ಮೂತ್ರಜನಕಾಂಗದ ತೊಂದರೆ ಇವುಗಳ ಮೇಲೆ ಅವಲಂಬಿತವಾಗಿದೆ. ಇದರಲ್ಲಿ ಒಮ್ಮೆ ಅಧಿಕ ರಕ್ತದೊತ್ತಡ ಕಂಡು ಬಂದರೆ ಮೂತ್ರಜನಕಾಂಗದ ತೊಂದರೆ ಇನ್ನೂ ಉಲ್ಬಣಿಸಬಹುದು. ಇದರಿಂದ ಹೃದ್ರೋಗ ಹಾಗೂ ಪಾರ್ಶ್ವವಾಯು ಇವುಗಳ ಸಾಧ್ಯತೆ ಸಹ ಹೆಚ್ಚಾಗ್ತದೆ. ಹಾಗಾಗಿ ಮಧುಮೇಹದ ಕಟ್ಟುನಿಟ್ಟಿನ ನಿಯಂತ್ರಣದ ಜೊತೆಗೆ ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಅಂಶದ ಏರುಪೇರಿನ ಚಿಕಿತ್ಸೆ ಸಹ ತುಂಬ ಅಗತ್ಯ. ಮಧುಮೇಹದಲ್ಲಿ ರಕ್ತದೊತ್ತಡವನ್ನು 130/80 ಮಿಲಿ ಈ ಮಟ್ಟಕ್ಕೆ ನಿಯಂತ್ರಿಸಬೇಕಾದ್ದು ಬಹಳ ಅಗತ್ಯ. ಈ ಮಟ್ಟದಲ್ಲಿ ನಿಯಂತ್ರಣದಲ್ಲಿರುವ ಮಧುಮೇಹಿಗೆ ತುಂಬ ಉತ್ತಮ ಫಲಿತಾಂಶಗಳು ಅಂಗಾಂಗಗಳ ರಕ್ಷಣೆಯ ದೃಷ್ಟಿಯಿಂದ ಲಭ್ಯವಾಗುತ್ತವೆ. ವೈದ್ಯರ ಸಲಹೆ ಮೇರೆಗೆ ಆರೋಗ್ಯಕರ ತೂಕ, ಪ್ರತಿದಿನ ದೈಹಿಕ ಚಟುವಟಿಕೆ, ವ್ಯಾಯಾಮ, ಆಹಾರದಲ್ಲಿ ಉಪ್ಪಿನಂಶದ ಕಡಿತ, ಧೂಮಪಾನ ಮತ್ತು ಮದ್ಯ ಸೇವನೆಯಿಂದ ದೂರ, ಅಗತ್ಯ ಬಿದ್ದಲ್ಲಿ ಔಷಧಿಗಳ ಬಳಕೆಯಿಂದ ರಕ್ತದೊತ್ತಡವನ್ನು ನಿಯಂತ್ರಣಕ್ಕೆ ತರಬಹುದು. ಅಧಿಕ ರಕ್ತದೊತ್ತಡ ಕಂಡುಬಂದಾಕ್ಷಣ ಆರಂಭದಲ್ಲಿ ಒಂದೆರಡು ತಿಂಗಳ ಕಾಲಾವಕಾಶವನ್ನು ತೆಗೆದುಕೊಂಡು ವ್ಯಾಯಾಮ, ದೈಹಿಕ ಚಟುವಟಿಕೆ, ಆಹಾರದಲ್ಲಿ ಉಪ್ಪಿನಂಶದ ಕಡಿತ, ಆರೋಗ್ಯಕರ ತೂಕದತ್ತ ಗಮನ ಕೊಟ್ಟು ರಕ್ತದೊತ್ತಡ 130/80ಕ್ಕಿಂತ ಕಡಿಮೆ ಇದ್ದಲ್ಲಿ ಔಷಧಿಗಳ ಬಳಕೆ ತಕ್ಷಣದಲ್ಲಿ ಬೇಕಿಲ್ಲ. ಹಾಗೆ ರಕ್ತದೊತ್ತಡ ಅತಿಯಾಗಿ ಹೆಚ್ಚಾದ ಕೆಲವು ಸಂದರ್ಭಗಳನ್ನು ಹೊರತುಪಡಿಸಿ ರಕ್ತದೊತ್ತಡವನ್ನು ಒಂದೆರಡು ತಿಂಗಳ ಅವಧಿಯಲ್ಲಿ ನಿಯಂತ್ರಣಕ್ಕೆ ತರಬೇಕಾಗ್ತದೆ. ಮಾತ್ರೆಗಳು ಬೇರೆ ಬೇರೆ ರೀತಿಯಲ್ಲಿ ಲಭ್ಯ ಇದ್ದಾವೆ. ಮಧುಮೇಹದಲ್ಲಿ ರಕ್ತದೊತ್ತಡಕ್ಕಾಗಿಯೇ ಕೆಲವು ಮಾತ್ರೆಗಳು ಬಹಳ ಉಪಯುಕ್ತ. ಅವುಗಳ ಬಳಕೆಯಿಂದ ಅಂಗಾಂಗಗಳ ರಕ್ಷಣೆ ಆಗ್ತದೆ. ಹಾಗಾಗಿ ಈ ವಿಧದ ಮಾತ್ರೆಗಳನ್ನು ವೈದ್ಯರು ರಕ್ತದೊತ್ತಡ ಮತ್ತು ಮಧುಮೇಹ ಇರುವ ಸಂದರ್ಭದಲ್ಲಿ ಬಳಸುತ್ತಾರೆ. ಹಾಗೆ ಕೆಲವು ಸಂದರ್ಭಗಳಲ್ಲಿ ಒಂದಕ್ಕಿಂತ ಹೆಚ್ಚು ರೀತಿಯ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡುವ ಮಾತ್ರೆಗಳ ಅಗತ್ಯ ಬೀಳಬಹುದು. ಇಲ್ಲಿ ಸಹನೆ ಅಗತ್ಯ. ಹಾಗೆ ಪರೀಕ್ಷೆಗಳಲ್ಲಿ ಮೂತ್ರಜನಕಾಂಗದ ಕಾರ್ಯಕ್ಷಮತೆಯ ಬಗ್ಗೆ ಪರೀಕ್ಷೆ, ಮೂತ್ರದಲ್ಲಿ ಆಲ್ಬುಮಿನ್ ಅಥವಾ ಮೈಕ್ರೋ ಆಲ್ಬುಮಿನೂರಿಯಾ ಈ ಬಗ್ಗೆ ಪರೀಕ್ಷೆ, ರಕ್ತದಲ್ಲಿ ಸೀರಮ್ ಕ್ರಿಯಾಟಿನಿನ್ ಅಥವಾ ಬ್ಲಡ್ ಯೂರಿಯಾ ಈ ಎಲ್ಲ ಪರೀಕ್ಷೆಗಳ ಅಗತ್ಯ ಬೀಳಬಹುದು. ಹಾಗೆ ಹೃದಯ ಸಂಬಂಧಿ ECG ಅಥವಾ ಇಕೋಕಾರ್ಡಿಯೋಗ್ರಫಿ ಹಾಗೂ ಕೊಲೆಸ್ಟ್ರಾಲ್ ಅಂಶದ ಬಗ್ಗೆ ರಕ್ತದಲ್ಲಿ ಪರೀಕ್ಷೆ ಅಗತ್ಯ. ಇವುಗಳೆಲ್ಲವನ್ನು ವೈದ್ಯರ ಸಲಹೆ ಮೇರೆಗೆ ಅಗತ್ಯ ಬಿದ್ದಲ್ಲಿ ಕನಿಷ್ಠ ವರ್ಷಕ್ಕೊಮ್ಮೆಯಾದರೂ ಮಾಡಿಕೊಳ್ಳಬೇಕು. ಕಣ್ಣಿನ ರೆಟಿನಾದ ಪರೀಕ್ಷೆ ಸಹ ಅಗತ್ಯ. ಆರಂಭದಲ್ಲಿ ಔಷಧಿ ಸೇವನೆಯೊಡನೆ ಹತ್ತಿರದ ವೈದ್ಯರಲ್ಲಿ ವಾರಕ್ಕೆ ಒಂದೆರಡು ಬಾರಿ ಬೇರೆ ಬೇರೆ ಸಮಯದಲ್ಲಿ ರಕ್ತದೊತ್ತಡವನ್ನು ಪರಿಶೀಲಿಸಿ ತಮ್ಮ ದಿನಚರಿಯಲ್ಲಿ ನಮೂದಿಸಿಕೊಂಡು ವೈದ್ಯರ ಬಳಿ ಸಮಾಲೋಚನೆಗೆ ಹೋಗುವಾಗ ತೆಗೆದುಕೊಂಡು ಹೋಗುವುದು ಸೂಕ್ತ. ಎಲ್ಲ ಮಧುಮೇಹಿಗಳಲ್ಲಿ ರಕ್ತದೊತ್ತಡವನ್ನು 130/80 ಮಿಲಿಗ್ರಿಗೆ ತರಬೇಕಾದ್ದು ಸೂಕ್ತ. ಹಾಗೆ ಕೆಲವು ಸಂದರ್ಭಗಳಲ್ಲಿ ವೃದ್ಧರು, ಮಕ್ಕಳು ಹಾಗೂ ಕೆಲವು ವಿಶೇಷ ಸಂದರ್ಭಗಳನ್ನು ಅವಲೋಕಿಸಿ ವೈದ್ಯರು ನಿಮ್ಮ ರಕ್ತದೊತ್ತಡವನ್ನು ಎಷ್ಟಿರಬೇಕೆಂದು ನಿರ್ಧರಿಸುತ್ತಾರೆ. ಹಾಗೆ ಔಷಧಿ ಮಾತ್ರೆಗಳನ್ನು ದಿನವೂ ನಿಗದಿತ ಸಮಯಕ್ಕೆ ಪ್ರತಿದಿನವೂ ತೆಗೆದುಕೊಳ್ಳುವುದು ಅಗತ್ಯ. ಆ ದಿನದ ಆ ಹೊತ್ತಿನ ಮಾತ್ರೆಯನ್ನು ಮರೆತಲ್ಲಿ ನೆನಪಾದಾಕ್ಷಣ ತೆಗೆದುಕೊಳ್ಳಬೇಕು. ಒಟ್ಟಿನಲ್ಲಿ ಮಧುಮೇಹದ ರಕ್ತದ ಗ್ಲೂಕೋಸ್ ಅಂಶದ ನಿಯಂತ್ರಣದ ಜೊತೆಗೆ ರಕ್ತದೊತ್ತಡವನ್ನು ಜೊತೆಗೆ ಕೊಲೆಸ್ಟ್ರಾಲ್ ಅಂಶ ಇವುಗಳ ಬಗ್ಗೆ ಸಮಗ್ರವಾಗಿ ಚಿಕಿತ್ಸೆ ನಡೆದಾಗ ಮಧುಮೇಹದ ಮೂತ್ರಜನಕಾಂಗದ ತೊಂದರೆಗಳು ಹಾಗೂ ಕಣ್ಣಿನ ತೊಂದರೆಗಳಿಗೆ ಸಂಭವನೀಯತೆ ಕಡಿಮೆ ಆಗ್ತದೆ. ಇದನ್ನು ನಾವು ಗಮನಿಸಬೇಕು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.